ಒಂಬತ್ತ ತಿಂಗಳ ಸಂಕಟ ನೀಡ್ಯಾಳು ಮಗನ ಜಲುಮಕ. ಒಂಬತ್ತ
ತಿಂಗಳ ಸಂಕಟ ನೀಡ್ಯಾಳು
ಮಗನ ಜಲುಮಕ. ಮಗ ಹುಟ್ಟಿದ ಸ್ವಾರ್ಥ ಗೆಲ್ಲೋ ನಮ್ಮ ದೈವಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಗೆಲ್ಲೋ ತಾಯಿ ದೈವಕ. ಏ ಒಂಬತ್ತ ತಿಂಗಳ ಸಂಕಟ ನೀಡ್ಯಾಳು ಮಗನ ಜಲುಮಕ.
ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ. ಮಗ ಹುಟ್ಟಿದ ಸ್ವಾರ್ಥ ಕೆಲ್ಲೋ ನಮ್ಮ ದೈವಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಕೆಲ್ಲೋ ತಾಯಿ ಜಲುಮಕ.
ಏ ಬಡತನ ಕಾಡತ್ತಿತ್ತೋ ಅನ್ನ ಬಾಳಕ. ಇದ್ದ ಪತಿ ತೀರಿ ಹೋದ ಶಿವನ ಪಾದಕ. ಆ ಬಡತನ ಕಾಡತ್ತಿತ್ತೋ ಅವರ ಬಾಳಕ. ಇದ್ದ ಪತಿ ತೀರಿ ಹೋದ ಶಿವನ ಪಾದಕ. ಏ ಬಂದು ಬಳಗ ಯಾರು ಎಲ್ಲೋ ಅವರ ಬಾಳಕ.
ಏ ಬಂದು ಬಳಗ ಯಾರು ಇಲ್ಲೋ ಅವರ ಬಾಳಕ.
ಬಂದು ಬಳಗ ಯಾರು ಎಲ್ಲೋ ಅವರ ಬಾಳಕ. ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ತಾಯಿ ದೈವಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ತಾಯಿ ಜಲುಮಕ.
ಏ ಒಂಬತ್ತ ತಿಂಗಳ ಸಂಕಟ ನೀಡ ಮಗನ ಜಲುಮಕ. ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ. ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ತಮ್ಮ ದೈವಕ. ಯಪ್ಪ ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ತಾಯಿ ದೈವಕ.
ಏ ಸಾಲಿ ಕಲಿಯಲ ಕೊಟ್ಟಾಳು ರೊಕ್ಕ.
ಹೊಡಿ, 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 ಹೊಡಿ.
ರಾತ್ರಿ ಹಗಲ ದುಡದು ನಿತ್ಯ
ದಿನ ಒಬ್ರ ಹೊಲಕ್ಕ.
ಏ ಸಾಲಿ ಕಲಿಯಲಿ ಅಂತ ಮಗನಿಗೆ ಕೊಟ್ಟಾಳು ರೊಕ್ಕ. ರಾತ್ರಿ ಹಗಲ ದುಡದು ನಿತ್ಯ ದಿನ ಒಬ್ರ
ಹೊಲಕ್ಕ.
ಏ ಹಾಲ ಹೈನ ಉಣಸಿ ಮಗನಿಗೆ ಬೆಳಸ್ಯಾಳು ಚೊಕ್ಕ.
ಹಾಲ ಹೈನ ಉಣಸಿ ಮಗನಿಗೆ ಬೆಳಸಳು ಚೊಕ್ಕ.
ಹಾಲ ಹೈನ ಉಣಸಿ ಮಗನಿಗೆ ಬೆಳಸ್ಯಾಳು ಚೊಕ್ಕ.
ಓಹೋ.
ಮಗ ಹುಟ್ಟಿದ ಸ್ವಾರ್ಥ ಕಿಲ್ಲೋ ತಾಯಿ ಜಲುಮಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಕಿಲ್ಲೋ ನಮ್ಮ ದೈವಕ.
ಏ ಒಂಬತ್ತ ತಿಂಗಳ ಸಂಕಟ ನೀಡ ಮಗನ ಜಲುಮಕ. ಒಂಬತ್ತ ತಿಂಗಳ ಸಂಕಟ ನೀಡ ಮಗನ ಜಲುಮಕ. ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ನಮ್ಮ ದೈವಕ. ಯಪ್ಪ ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ತಾಯಿ ಜನ್ಮಕ.
ಏ ಬೆಳದ ಮಗ ದೊಡ್ಡವನಾಗಿ ಬಂದು
ಪ್ರಾಯಕ.
ಕನ್ಯಾ ಹುಡಕಿ ತಂದಳು ತಾಯಿ
ಮದವೆ ಮಾಡೋದಕ್ಕ.
ಏ ಬೆಳದ ಮಗ ದೊಡ್ಡವನಾಗಿ ಬಂದು ಪ್ರಾಯಕ ಕನ್ಯಾ ಹುಡಕಿ ತಂದಳು ತಾಯಿ
ಮದವೆ ಮಾಡೋದಕ್ಕ.
ಏ ತಾಳಿ ಕಟ್ಟಿದ ಮ್ಯಾಲ ಮಡದಿ ಬಂದಳು ನಾಜುಕ.
ತಾಳಿ ಕಟ್ಟಿದ ಮ್ಯಾಲ ಮಡದಿ ಬಂದಳ ನಾಜುಕ.
ಏ ತಾಳಿ ಕಟ್ಟಿದ ಮ್ಯಾಲ ಮಡದಿ ಬಂದಳು ನಾಜುಕ. ಮಗ ಹುಟ್ಟಿದ ಸ್ವಾರ್ಥ ಕೆಲ್ಲೋ ತಾಯಿ ಜಲುಮಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಕೆಲ್ಲೋ ತಾಯಿ ಜಲುಮಕ.
ಏ ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ. ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ. ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ತಾಯಿ ಜನ್ಮಕ. ಯಪ್ಪ ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ನನ್ನ ದೈವಕ.
ಏ ಮದವಿಯಾದ ಮ್ಯಾಲ
ಮನಸ್ಸ ಆಗ್ಯದ ಫರಕ.
ಜಗಳ ಹತ್ತಿ
ಉರಿಯತ್ತಿತ್ತೋ ಮೂರೇ ದಿನಕ.
ಏ ಮದವಿಯಾದ ಮ್ಯಾಲ ಮನಸ್ಸಾಗ್ಯದ ಫರಕ, ಜಗಳ ಹತ್ತಿ ಒರೆಯತ್ತಿತ್ತು ಮೂರೇ ದಿನಕ. ಏ ಹೆಂಡತಿ ಮಾತ ಕೇಳಿ ತಾಯಿನ ಹಾಕಿದಿ ಹೊರಿಯಕ.
ಏ ಹೆಂಡತಿ ಮಾತ ಕೇಳಿ ತಾಯಿನ ಹಾಕ್ಯಾನ ಹೊರಿಯಕ.
ಏ ಹೆಂಡತಿ ಮಾತ ಕೇಳಿ ತಾಯಿನ ಹಾಕಿದಿ ಹೊರಿಯಕ.
ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ನಮ್ಮ ದೈವಕ.
ಮಗ ಹುಟ್ಟಿದ ಸ್ವಾರ್ಥ ಕಿಲ್ಲೋ ನಮ್ಮ ದೈವಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಕಿಲ್ಲೋ ತಾಯಿ ಜಲುಮಕ.
ಏ ಒಂಬತ್ತ ತಿಂಗಳ ಸಂಕಟ ನೀಡಲು ಮಗನ ಜಲಮಕ. ಒಂಬತ್ತ ತಿಂಗಳ ಸಂಕಟ ನೀಡ ಮಗನ ಜಲಮಕ. ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ನಮ್ಮ ದೈವಕ. ಯಪ್ಪ ಮಗ ಹುಟ್ಟದ ಸ್ವಾರ್ಥ ಕೆಲ್ಲೋ ತಾಯಿ ಜನ್ಮಕ.
ಏ ನಿನ್ನ ಸಲುವಾಗಿ ತಿಂದು ಬದುಕ್ಯಾಳ ತಂಗಳ ತುಣಕ, ಅಣ್ಣ ತೊಗಲಿನ ಮೋದಕ್ಕೆ ಬಿದ್ದು ಅಂತಾಳು ನೆಲಕ. ಏ ನಿನ್ನ ಸಲುವಾಗಿ ತಿಂದು ಬದುಕ್ಯಾಳ ತಂಗಳ ತುಣಕ, ಅಣ್ಣ ತೊಗಲಿನ ಮೋದಕ್ಕೆ ಬಿದ್ದು ಅಂತಾಳು ನೆಲಕ.
ಏ ನೆಲಕ.
ಏ ಎದಿ ಹಾಲ ಕುಡದಿದಿ ಎಲ್ಲದು ತರ್ಕ,
ಏ ಎದಿ ಹಾಲ ಕುಡ್ದಿದ್ದು ನಿನಗ ಎಲ್ಲದ ತರಕ.
ಎಲ್ಲದು ತರ್ಕ. ಏ ಎದಿ ಹಾಲ ಕುಡದಿದಿ ಎಲ್ಲದು ತರ್ಕ. ಮಗ ಹುಟ್ಟಿದ ಸ್ವಾರ್ಥ ಕಿಲ್ಲೋ ತಾಯಿ ಜಲುಮಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಕಿಲ್ಲೋ ನಮ್ಮ ದೈವಕ.
ಏ ಒಂಬತ್ತ ತಿಂಗಳ ಸಂಕಟ ನೀಡಲು ಮಗನ ಜಲಮಕ. ಒಂಬತ್ತ ತಿಂಗಳ ಸಂಕಟ ನೀಡಲು ಮಗನ ಜಲಮಕ. ಮಗ ಹುಟ್ಟಿದ ಸ್ವಾರ್ಥ ಕೆಲ್ಲೋ ತಾಯಿ ಜನ್ಮಕ.
ಯಪ್ಪ
ಯಪ್ಪ ಮಗ ಹುಟ್ಟಿದ ಸ್ವಾರ್ಥ ಕೆಲ್ಲೋ ತಾಯಿ ಜನ್ಮಕ.
ಏ ಪಾಪಿ ಜಲಮ ಹುಟ್ಟಬಾರದಿತ್ತು ಮರತ್ಯಕ, ಅಣ್ಣ ತೊಗಲಿನ ಮೋದಕ್ಕೆ ಬಿದ್ದು ಅಂತಾಳು ನೆಲಕ. ಏ ಪಾಪಿ ಜಲಮ ಹುಟ್ಟಬಾರದಿತ್ತು ಮರತ್ಯಕ, ಅಣ್ಣ ತೊಗಲಿನ ಮೋದಕ್ಕೆ ಬಿದ್ದು ಅಂತಾಳು ನೆಲಕ.
ಎತ್ತು ಮರ್ತಕ ಅಂತಾಳೋ ನೆಲಕ.
ಏ ಎದೆ ಹಾಲ ಕುಡದಿದಿ ಎಲ್ಲದ ತರ್ಕ,
ಎದೆ ಹಾಲ
ಕುಡದಿದಿ ಎಲ್ಲದ ತರ್ಕ. ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ತಾಯಿ ಜಲುಮಕ. ಏ ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ, ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ. ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ
ತಾಯಿ ಜನ್ಮಕ.
ಏ ಪಾಪಿ ಜಲಮ ಹುಟ್ಟಬಾರದಿತ್ತು ಮರ್ತಕ, ಹೆತ್ತ ಮಗನಿಗೆ ಬೇಡದ ಮ್ಯಾಲ
ಇಡುವುದಾತಕ.
ಏ ಪಾಪಿ ಜಲಮ ಹುಟ್ಟಬಾರದಿತ್ತು ಮರ್ತಕ, ಹೆತ್ತ ಮಗನಿಗೆ ಬೇಡದ ಮ್ಯಾಲ ಇರುವುದಾತಕ. ಏ ಮನಿ ಮಾರ ಬಿಟ್ಟು ಬಂದಳು ಅಡವಿಯ ರಣಕ, ಮನಿ ಮಾರ ಬಿಟ್ಟು ಬಂದಳು ಅಡವಿಯ ರಣಕ, ಮನಿ ಮಾರ ಬಿಟ್ಟು ಬಂದಳು ಅಡವಿಯ ರಣಕ. ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕೆಲ್ಲೋ ತಾಯಿ ಜಲುಮಕ. ಏ ಒಂಬತ್ತು ತಿಂಗಳ ಸಂಕಟ ನೀಡಳು ಮಗನ ಜಲುಮಕ,
ಒಂಬತ್ತ ತಿಂಗಳ ಸಂಕಟ ನೀಡು
ಮಗನ ಜಲುಮಕ.
ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲ ತಾಯಿ ಜನ್ಮಕ.
ಏ ಹಿಂದ ಮುಂದ ತಿರುಗಿ ನೋಡಳ ಯಾರಿಲ್ಲ ದಿಕ್ಕ, ಕರುಣೆ ಬಿಟ್ಟು ನೋಡಲಿಲ್ಲ ಶಿವ
ಶಿವ ಅಂತ ಕಟುಕ.
ಏ ಹಿಂದ ಮುಂದ ತಿರುಗಿ ನೋಡಳ ಯಾರಿಲ್ಲ ದಿಕ್ಕ, ಕರುಣೆ ಬಿಟ್ಟು ನೋಡಲಿಲ್ಲ ಶಿವ ಎಂತ ಕಟುಕ. ಏ ಹಾಲ ಬಾವಿ ನೋಡಿ ಜಿಗದಳ ಪ್ರಾಣ ಬಿಡಲಕ, ಹಾಲ ಬಾವಿ ಪ್ರಾಣ ಬಿಡಲಕ.
ನೋಡಿ ಜಿಗದಳ
ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜಲುಮಕ. ಏ ಒಂಬತ್ತು ತಿಂಗಳ ಸಂಕಟ ನೀಡಳು ಜಲುಮಕ, ಒಂಬತ್ತು ತಿಂಗಳ ಸಂಕಟ ನೀಡಳು ಮಗನ ಜಲುಮಕ.
ಮಗನ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜನ್ಮಕ.
ಏ ಮುತ್ತ ಕೊಟ್ಟೋಳ ಮಾತ ಕೇಳಿ ಅದೆಲ್ಲ ಮೂರಕ, ತುತ್ತ ಕೊಟ್ಟವಳ ತಾಯಿನ ಕೊಂದಿ ಕೊಲೆಗಾತಕ.
ಕೊಲೆ ಘಾತಕ.
ಏ ಮುತ್ತ ಕೊಟ್ಟೋಳ ಮಾತ ಕೇಳಿ ಅದೆಲ್ಲ ಮೂರಕ, ತುತ್ತ ಕೊಟ್ಟವಳ ತಾಯಿನ ಕೊಂದಿ ಕೊಲೆಗಾತಕ.
ಕೊಲೆ ಘಾತಕ.
ಏ ಸತ್ತ ಮ್ಯಾಲ ಬೆಂಕಿ ಆತರ ಅಂತರ ಕೊಳಕ,
ಸತ್ತ ಮ್ಯಾಲ ಬೆಂಕಿ ಅದರ ಅಂತರ ಕೊಳಕ.
ಅಂತರ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜನುಮಕ. ಏ ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜನುಮಕ, ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜನುಮಕ.
ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ, ಯಪ್ಪ ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ.
ಏ ಶ್ರೇಷ್ಠ ಅಂತ ಹುಟ್ಟಿ ಬಂದಿದೆ ಮಾನವ ಕುಲಕ, ಕೊನೆ ಜನ್ಮ ಐತಿ ಅಂತ ತಿಳ್ಕೊರ ಮನಕ.
ಮಾನವ ಕುಲಕ ತಿಳ್ಕೊರ ಮನಕ.
ಆ ಶ್ರೇಷ್ಠ ಅಂತ ಹುಟ್ಟಿ ಬಂದಿದೆ ಮಾನವ ಕುಲಕ, ಕೊನೆ ಜನ್ಮ ಐತಿ ಅಂತ ತಿಳ್ಕೊರ ಮನಕ.
ತಿಳ್ಕೊರ ಮನಕ.
ಏ ತಾಯಿ ತಂದೆ ಸೇವೆ ಮಾಡಿ ಬೀಳ ಪಾದಕ, ತಾಯಿ ತಂದೆ ಸೇವೆ ಮಾಡಿ ಬೀಳ ಪಾದಕ, ತಾಯಿ ತಂದೆ ಸೇವೆ ಮಾಡಿ ಬೀಳ ಪಾದಕ.
ತಾಯಿ ತಂದೆ ಸೇವೆ ಮಾಡಿ ಬೀಳ ಪಾದಕ.
ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ನಮ್ಮ ದೈವಕ, ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜನ್ಮಕ.
ನಮ್ಮ ದೈವಕ ಯಪ್ಪ ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ.
ಏ ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ, ಒಂಬತ್ತ ತಿಂಗಳ ಸಂಕಟ ನೀಡಳು ಮಗನ ಜಲುಮಕ.
ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ, ಯಪ್ಪ ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ.
ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ. ಏ ದೇಶದೊಳಗ ಚಿಂಚೋಳಿ ಊರ ಜಾಯಿರ ಜಗಕ, ಬೀರ ದೇವರ ಬಂದು ನೆನದ ಎಂಬ ಜಾಗಕ.
ಬಂದು ಎಂಬ ಜಾಗಕ.
ಏ ದೇಶದೊಳಗ ಚಿಂಚೋಳಿ ಊರ ಜಾಯಿರ ಜಗಕ, ಮಾಳಿಂಗರಾಯ ಬಂದು ನೆನದ ಎಂಬ ಜಾಗಕ.
ಎಂಬ ಜಾಗಕ.
ಏ ಸದಾ ಮಸ್ತರ ಕವಿಯ ಕೇಳಿ ತಿಳ್ಕೊರ ಮನಕ, ಸದೇವ ಮಾಸ್ತರ ಕವಿಯ ಕೇಳಿ ತಿಳ್ಕೊರ ಮನಕ. ಸದೇವ ಮಾಸ್ತರ ಕವಿಯ ಕೇಳಿ ತಿಳ್ಕೊರ ಮನಕ. ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ನಮ್ಮ ದೈವಕ. ಯಹ ಹುಟ್ಟಿದ ಸ್ವಾರ್ಥಕ್ಕೆ ತಾಯಿ ಜಲಮಕ. ಏ ಒಂಬತ್ತು ತಿಂಗಳ ಸಂಕಟ ನೀಡಲು ಮಗನ ಜಲಮಕ. ಒಂಬತ್ತು ತಿಂಗಳ ಸಂಕಟ ನೀಡಲು
ಮಗನ ಜನ್ಮಕ. ಮಗ ಹುಟ್ಟಿದ ಸಾರ್ಥಕಿಲ್ಲೋ ನಮ್ಮ ದೈವಕ. ಯಪ್ಪ ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ.
ಏ ದೇಶದೊಳಗ ಚಿಂಚೋಳಿ ಊರ ಜಾಯಿರ ಜಗಕ, ಬೀರ ದೇವರ ಬಂದು ನೆನದ ಎಂಬ ಜಾಗಕ. ಏ ಸದೇವ ಮಾಸ್ತರ ಕವಿಯ ಕೇಳಿ ತಿಳ್ಕೊರ ಮನಕ. ಸದೇವ ಮಾಸ್ತರ ಕವಿಯ ಕೇಳಿ ತಿಳ್ಕೊರ ಮನಕ. ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜಲುಮಕ. ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜಲುಮಕ. ಏ ಒಂಬತ್ತು ತಿಂಗಳ ಸಂಕಟ ನೀಡಲು ಮಗನ ಜಲುಮಕ. ಒಂಬತ್ತು ತಿಂಗಳ ಸಂಕಟ ನೀಡಲು ಮಗನ ಜಲುಮಕ.
ಮಗ ಹುಟ್ಟಿದ ಸಾರ್ಥಕಿಲ್ಲೋ ತಾಯಿ ಜನ್ಮಕ.
ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ
ತಾಯಿ ಜನ್ಮಕ.
ಯಪ್ಪ ಮಗ ಹುಟ್ಟಿದ ಸ್ವಾರ್ಥಕ್ಕಿಲ್ಲೋ ತಾಯಿ ಜಲುಮಕ.